ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ತುಂಬಾನೇ ಚೆನ್ನಾಗಿದ್ದೀರಾ ಅಂತ ಅನ್ಕೊಂತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಆದಷ್ಟು ಲೈಟ್ ವೇಟ್ ಗ್ರಾಮ್ಸ್ ಇಂದ ಸಿಗುವಂತಹ ಬ್ರೈಡಲ್ ಸೆಟ್ಸ್ ಗಳನ್ನ ತೋರಿಸ್ತಾ ಇದ್ದೀನಿ. ನಿಜವಾಗ್ಲೂ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ ಕಲೆಕ್ಷನ್ಸ್ ಅಂತ ಹೇಳ್ಬೋದು. ಯಾರಾದ್ರೂ ಬ್ರೈಡಲ್ ಸೆಟ್ಸ್ಗಳು ಬೇಕು ನನಗೆ, ಕಂಪ್ಲೀಟ್ ಆಗಿ ಮಿನಿಮಮ್ ಗ್ರಾಮ್ಸ್ ಅಥವಾ ಕಡಿಮೆ ಗ್ರಾಮ್ಸ್ ಅಲ್ಲಿ ಕಂಪ್ಲೀಟ್ ಜ್ಯುವೆಲ್ರಿ ಸೆಟ್ಸ್ಗಳು ಬೇಕು ಅಂತ ಹೇಳೋರು ತಪ್ಪದೆ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ಅದಕ್ಕಿಂತ ಮುಂಚೆ welcome back to my channel Day with me Kannada. Okay, ಡಿಸೈನ್ಸ್ಗಳನ್ನ ತೋರಿಸ್ತಾ ಹೋಗ್ತೀನಿ ನೋಡಿ. ಇದು ಬಂದು ಫಸ್ಟ್ ಜ್ಯುವೆಲ್ರಿ, ಬ್ರೈಡಲ್ ಜ್ಯುವೆಲ್ರಿ ತೋರಿಸ್ತಾ ಇದ್ದೀನಿ ಸೆಟ್ಟು. ಬಟ್ ಅದಕ್ಕಿಂತ ಮುಂಚೆ ಆ, ಇವತ್ತಿನ present gold rate, twenty two carat gold rate in Karnataka ನೋಡೋದಾದ್ರೆ ಒಂದೇ ಗ್ರಾಮಿಗೆ ಆರ್ ಸಾವಿರದ ಏಳ್ನೂರ ಐವತ್ತೊಂಬತ್ತು ರೂಪಾಯಿ ಇದೆ. ಅಂದ್ರೆ ನಿನ್ನೆಗೆ ಕಂಪೇರ್ ಮಾಡಿದ್ರೆ ಇವತ್ತು ಒಂದು ರೂಪಾಯಿ ಕಡಿಮೆ ಆಗಿದೆ ಗೋಲ್ಡ್ ರೇಟ್ ಅಲ್ಲಿ. ಸೊ ಯಾರಾದ್ರೂ ಬೈ ಮಾಡ್ಬೇಕು ಅಂತ ಹೇಳಿದ್ರೆ ಹೋಗಿ ಬೈ ಮಾಡಿ. ಓಕೆ, ಇವತ್ತಿನ ಈ zoo complete bridal jewellery set design ತೋರಿಸ್ತಾ ಇದೀನಿ ನೋಡಿ. ನೀವು ಲಾಂಗ್ ಹಾರ ನೋಡೋದಾದ್ರೆ ಲಾಂಗ್ ಹಾರ ಬಂದು ಫಾರ್ಟಿ ಗ್ರಾಮ್ಸ್ ಇದೆ. ಮತ್ತೆ ವಿ ಶೇಪ್ ಲಾಂಗ್ ಹಾರಮ್ ಇದೆ, ಅಂದ್ರೆ ಲೈಟ್ ವೇಟ್ ಗ್ರಾಮ್ಸ್ ಅಲ್ಲಿ ಫಿಫ್ಟೀನ್ ಗ್ರಾಮ್ಸ್ ಇದೆ. ನೆಕ್ಲೆಸ್ ಬಂದು around twelve to fifteen grams ಇರುವಂತದ್ದು. ಚೋಕರ್ ಬಂದು ಟ್ವೆಲ್ ಗ್ರಾಮ್ಸ್ ಇದೆ. ಇದಕ್ಕೆ ಮ್ಯಾಚ್ ಆಗೋ ರೀತಿ ಜುಮ್ಕಾ ಬಂದು ಹದಿನೈದು ಗ್ರಾಮ್ಸ್ ಅಲ್ಲಿ ಇದೆ. ಬ್ಯಾಂಗಲ್ಸ್ ನೋಡೋದಾದ್ರೆ ಬ್ಯಾಂಗಲ್ಸ್ ಬಂದು ಟ್ವೆಂಟಿ ಫೈವ್ ಗ್ರಾಮ್ಸ್ ಅಲ್ಲಿ ಇರುವಂತದ್ದು. ಸೊ ಟೋಟಲ್ ನಿಮಗೆ ಬಂದು ನೂರ ಹದಿನೈದು ಗ್ರಾಮ್ಸ್ ಅಲ್ಲಿ ಆ, ನಿಮಗೆ ಕಂಪ್ಲೀಟ್ Bridal set prepare ಆಗ್ತಿದೆ ನೋಡಿ. ಐದು ತರ ಜ್ಯುವೆಲ್ರಿ ಡಿಸೈನ್ಸ್ಗಳನ್ನ ನೀವು ಬೈ ಮಾಡ್ಬೋದು. ತುಂಬಾನೇ ಚೆನ್ನಾಗಿದೆ ಡಿಸೈನ್ಸ್ಗಳು. ವಿ ಶೇಪ್ ಲಾಂಗ್ ಹಾರಂ ಕೂಡ ಇದೆ. ಲಾಂಗ್ ಹಾರಂ ನಿಮ್ದು ಫಾರ್ಟಿ ಗ್ರಾಮ್ಸ್ ಅಲ್ಲೂ ಕೂಡ ಇದೆ. ಬೇಡ ಅಂತ ಹೇಳಿದ್ರೆ ನೀವು ಹದಿನೈದು ಗ್ರಾಮ್ಸ್ ಅಲ್ಲಿ ಸಿಂಪಲ್ ಆಗಿ ಇರುವಂತಹ ಬ್ರೈಡಲ್ ಹಾರನು ಕೂಡ ನೀವು ಹಾಕೋಬಹುದು, ಅಥವಾ ಹದಿನೈದು ಗ್ರಾಮ್ ಅಲ್ಲಿ ಇರುವಂತಹ ಸಿಂಪಲ್ ಲಾಂಗ್ ಹಾರ ಕೂಡ ಹಾಕೋಬಹುದು. ತುಂಬಾನೇ ಚೆನ್ನಾಗಿದೆ collections. Next complete set ninety five grams ಅಲ್ಲಿ ಇರುವಂತ ತೋರಿಸ್ತಾ ಇದೀನಿ ನೋಡಿ. ಇಲ್ಲಿ ಚೋಕರ್, ನೆಕ್ಲೆಸ್, ಲಾಂಗ್ ಹಾರ ವಿತ್ ಮ್ಯಾಚಿಂಗ್ ಜುಮ್ಕಾಸ್ ಮತ್ತೆ ಬ್ಯಾಂಗಲ್ ತೋರಿಸ್ತಿದ್ದಾರೆ. ಕಂಪ್ಲೀಟ್ ಆಗಿ ಬಂದು ನಿಮ್ಗೆ ಇಲ್ಲೂ ಕೂಡ ಅಷ್ಟೇ ಐದು ಜ್ಯುವೆಲ್ರಿ ಡಿಸೈನ್ ಬರುತ್ತೆ. ಅಲ್ಲಾದ್ರೆ ನಿಮ್ಗೆ ಆರ್ ಜ್ಯುವೆಲ್ರಿ ಡಿಸೈನ್ಸ್ ಇದೆ. ಅಲ್ಲಿ ಒಂದು ವಿ ಶೇಪ್ ಲಾಂಗ್ ಹಾರಂ ಕೂಡ ಸಿಂಪಲ್ ಆಗಿ ಇರುವಂತದ್ದು ಹಾಕಿದ್ರು. ಬಟ್ ಇದು ಬಂದು ಕಂಪ್ಲೀಟ್ ಆಗಿ ನಿಮ್ಗೆ ತೊಂಬತ್ತೈದು ಗ್ರಾಮ್ಸ್ ಅಲ್ಲಿ ಇರುವಂತದ್ದು ವಿತ್ ಚೋಕರ್, ನೆಕ್ಲೆಸ್ ಮತ್ತೆ ಲಾಂಗ್ ಹಾರ with matching jhumkas and around twenty twenty five ಗ್ರಾಮ್ಸ್ಗೆ ನಿಮ್ಗೆ ನಕಾಶಾ ಡಿಸೈನ್ ಬ್ಯಾಂಗಲ್ಸ್ ಬಂದಿದೆ. ಇದು ಬಂದು ಕನಕ ಗೋಲ್ಡ್ ಮೈಸೂರು ಇಲ್ಲಿ ಅವೈಲೇಬಲ್ ಇರುವಂತಹ ಬ್ರೈಡಲ್ ಸೆಟ್ಸ್ಗಳು. ನೀವು ಬೇಕು ಅಂತ ಹೇಳಿದ್ರೆ ಮಿಸ್ ಮ್ಯಾಚ್ ಅಂದ್ರೆ ಬೇರೆ ರೀತಿಯ ನೆಕ್ಲೆಸ್ ಆಗ್ಲಿ, ಚೋಕರ್ ಆಗ್ಲಿ, ಬ್ಯಾಂಗಲ್ಸ್ ಆಗ್ಲಿ, ಜುಮ್ಕಾಸ್ ಆಗ್ಲಿ, ಆ ರೀತಿ ಮ್ಯಾಚ್ ಮಾಡ್ಕೊಂಡು ಕೂಡ ನೀವು ಹಾಕೋಬಹುದು. ನೆಕ್ಸ್ಟ್ ಡಿಸೈನ್ ತೋರಿಸ್ತಾ ಇದೀನಿ ನೋಡಿ. ಇದು ಅರೌಂಡ್ ಬಂದು ನಿಮ್ಗೆ ಫಾರ್ಟಿ ಫೈವ್ ಸಿಕ್ಸ್ಟಿ ಗ್ರಾಮ್ಸ್ ಅಲ್ಲಿ ಸಿಗುವಂಥದ್ದು. ಆ, ಕಾಸಿನ ನೆಕ್ಲೆಸ್ ಮಾವಿನಕಾಯಿ ಡಿಸೈನ್ ಅಲ್ಲಿ ಇರುವಂತದ್ದು. ಇದಕ್ಕೆ ಮ್ಯಾಚ್ ಆಗೋ ರೀತಿ ಲಾಂಗ್ ಹಾರ ಪ್ಲಸ್ ಚೋಕರ್ ಬಂದಿದೆ. ಇದು ಕಂಪ್ಲೀಟ್ ಸೆಟ್ ಬಂದು ನಿಮ್ಗೆ around fifty five to sixty grams ಅಲ್ಲಿ ಸಿಗ್ತಿರುವಂತದ್ದು. ಚೋಕರು ಚೆನ್ನಾಗಿದೆ. ನಿಮ್ಗೆ ಚೋಕರ್ ಬೇರೆ ರೀತಿಯ ಡಿಸೈನ್ಸ್ ಬೇಕು ಅಂತ ಹೇಳಿದ್ರು ಕೂಡ ನೀವು ರೀಪ್ಲೇಸ್ ಮಾಡಿಸ್ಕೋಬಹುದು. ಅಥವಾ ಪರ್ಲ್ ಅಲ್ಲಿ ಸಿಗುವಂತಹ ಚೋಕರ್ ಕೂಡ ಹಾಕೋತೀವಿ ಅಂತ ಹೇಳಿದ್ರು ಕೂಡ ಹಾಕೋಬಹುದು. ಅದು ಕೂಡ ಬೆಸ್ಟ್ ಆಪ್ಷನ್ ಅಂತಾನೆ ಹೇಳ್ತೀನಿ. ಮತ್ತೆ ಇವತ್ತಿನ ಈ ಏನೆಲ್ಲ ಕಲೆಕ್ಷನ್ಸ್ಗಳನ್ನ ನಾನು ತೋರಿಸ್ತಾ ಇದ್ದೀನಿ, ಇದೆಲ್ಲ ಪ್ಯೂರಿಟಿ ಬಂದು twenty two carat gold nine one six hallmark ಅಲ್ಲಿ ಇರುವಂತಹ ಕಲೆಕ್ಷನ್ಸ್ಗಳನ್ನೇ ತೋರಿಸ್ತಾ ಇದ್ದೀನಿ. ಕೆಳಗಡೆ ನೀವು ನೋಡ್ತಾ ಇರ್ಬೋದು, ಚೋಕರು ಪರ್ಲ್ ಡ್ರಾಪಿಂಗ್ಸ್ ಕೊಟ್ಟಿದ್ದಾರೆ. ನಿಮಗೆ ಪರ್ಲ್ ಡ್ರಾಪಿಂಗ್ಸ್ ಬೇಡ, ಮುತ್ತಲ್ಲಿ ಮುತ್ತುಗಳು ಬೇಡ ಅಂತ ಹೇಳಿದ್ರೆ ನೀವು ಗೋಲ್ಡ್ ಗುಂಡುನ ಸಹ ಹಾಕ್ಸ್ಕೋಬಹುದು. ಇದು ನೋಡಿ, ನೆಕ್ಲೆಸ್ ಅಲ್ಲಿ ಇರೋ ರೀತಿ ನೀವು ಅದನ್ನ ಕೂಡ ಹಾಕ್ಸ್ಕೋಬಹುದು. ತುಂಬಾನೇ ಚೆನ್ನಾಗಿದೆ ಡಿಸೈನ್ಸ್ಗಳು, ಒಂದಕ್ಕಿಂತ ಒಂದು ತುಂಬಾನೇ ಡಿಫ್ರೆಂಟ್ ಆಗಿದಾವೆ. ಮತ್ತೆ ಕಂಪ್ಲೀಟ್ ಆಗಿ ನೀವು hundred grams, fifty, sixty, seventy ಗ್ರಾಮ್ಸಿಗೆಲ್ಲ ಯಾವ ರೀತಿಯ ಬ್ರೈಡಲ್ ಸೆಟ್ಸ್ಗಳು ಇವಾಗ ಒಂದಕ್ಕೆ ಇನ್ವೆಸ್ಟ್ ಮಾಡೋದಕ್ಕಿಂತ ಮೂರು ನಾಲ್ಕು ಜ್ಯುವೆಲ್ರಿ ಡಿಸೈನ್ಸ್ಗಳನ್ನ ಬೈ ಮಾಡ್ಬೋದು. ಇದು ನೋಡಿ, ಚೋಕರ್ ಮತ್ತೆ Light Weight necklace ಮತ್ತೆ ಲಾಂಗ್ ಹಾರಂ ಬಂದಿದೆ. ಇದರ complete set, bridal set grams ನೋಡೋದಾದ್ರೆ ಇದರ ಗ್ರಾಮ್ಸ್ ಬಂದು ಫಿಫ್ಟಿ ಟೂ ಗ್ರಾಮ್ಸ್ ಅಲ್ಲಿ ಇರುವಂತದ್ದು. ನಿಮಗೆ ಅರೌಂಡ್ ನೆಕ್ಲೆಸ್ ಬಂದು ನಿಮಗೆ ten grams, twelve grams, around seven to eight ಗ್ರಾಮ್ಸ್ಗೆಲ್ಲ ಸಿಗುತ್ತೆ. ನೆಕ್ಸ್ಟ್ ಬಂದು ಲಾಂಗ್ ಹಾರ ಬಂದು ಲಾಂಗ್ ಹಾರ ಬಂದು ಅರೌಂಡ್ ಥರ್ಟಿ ಗ್ರಾಮ್ಸಿಗೆ ಸಿಗುತ್ತೆ. ಇನ್ನು ಚೋಕರ್ ಬಂದು around fifty twelve to fifteen ಗ್ರಾಮ್ಸಿಗೆ choker ಸಿಗುತ್ತೆ. ಸೊ ಇದು ಕಂಪ್ಲೀಟ್ ಸೆಟ್ ನೋಡೋದಾದ್ರೆ ನಿಮಗೆ ಫಿಫ್ಟಿ ಟೂ ಗ್ರಾಮ್ಸ್ ಅಲ್ಲಿ ಇರುವಂತಹ ಬ್ರೈಡಲ್ ಸೆಟ್ ಅಂತಾನೆ ಹೇಳ್ಬೋದು. ನೈನ್ ಒನ್ ಸಿಕ್ಸ್ ಹಾಲ್ ಮಾರ್ಕ್ ಅಲ್ಲಿ ಇರುವಂತದ್ದು. ಮತ್ತೆ ಸ್ವಲ್ಪ ಜನ ಯಾರಾದರೂ ಬ್ರೈಡಲ್ ಸೆಟ್ಸ್ಗಳು ಬೇಕು, ನನಗೆ ಕಂಪ್ಲೀಟ್ ಜ್ಯುವೆಲ್ರಿ ಸೆಟ್ಸ್ ಬೇಕು, ಲೆಸ್ ದ್ಯಾನ್ ಹಂಡ್ರೆಡ್ ಗ್ರಾಮ್ಸ್ ಒಳಗಡೆ ಬೇಕು ಅಂತ ಹೇಳೋರು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ. ಹೋಪ್ ಅವ್ರಿಗೂ ಕೂಡ ಈ ವಿಡಿಯೋ ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ಇದು ನೋಡಿ, ಸ್ವಲ್ಪ ಕಾಂಬಿನೇಷನ್ ರೂಬಿ ಬಿಟ್ಸ್ ಅಲ್ಲಿ ಇರುವಂತದ್ದು ತುಂಬಾನೇ ಚೆನ್ನಾಗಿದೆ ಕಾಂಬಿನೇಷನ್. ಮತ್ತೆ ಲಾಂಗ್ ಹಾರ ಮತ್ತೆ ಚೋಕರ್ಗುನು ತುಂಬಾ ಚೆನ್ನಾಗಿ ಮ್ಯಾಚ್ ಆಗ್ತಿದೆ. ಈ ಮ್ಯಾಚಿಂಗ್ ಇಯರಿಂಗ್ಸ್ ಕೂಡ ಬಂದಿದೆ. ಎಲ್ಲದಕ್ಕೂ ಏನ್ ಕಾಮನ್ ಅಂತ ಹೇಳಿದ್ರೆ ನೀವು ನೋಡ್ತಾ ಇರ್ಬೋದು, ರೂಬಿ ಬಿಟ್ಸ್ ನ ಹಾಕಿದ್ದಾರೆ. ನಿಮಗೆ ಬೇಡ ಅಂತ ಹೇಳಿದ್ರು ನೀವು ಬೇರೆ ರೀತಿಯ ಕಸ್ಟಮೈಸೇಷನ್ ಕೂಡ ಮಾಡಿಸ್ಕೋಬಹುದು. ಇದು ಟೋಟಲ್ ಕಂಪ್ಲೀಟ್ ಸೆಟ್ ನೋಡೋದಾದ್ರೆ ಸಿಕ್ಸ್ಟಿ ಸೆವೆನ್ ಅರವತ್ತೇಳು ಗ್ರಾಮ್ಸ್ ಅಲ್ಲಿ ಅವೈಲೇಬಲ್ ಇರುವಂತಹ ಡಿಸೈನ್ ಇದು. ಆ, ನೀವು ಆಲ್ಮೋಸ್ಟ್ ನೆಕ್ಲೆಸ್ ನೋಡೋದಾದ್ರೆ ಅರೌಂಡ್ ಟೆನ್ ಟು ಟ್ವೆಲ್ ಗ್ರಾಮ್ಸಿಗೆಲ್ಲ ಸಿಗುತ್ತೆ. ಮತ್ತೆ ಚೋಕರ್ ಬಂದು ಫಿಫ್ಟೀನ್ ಗ್ರಾಮ್ಸಿಗೆ, ಜುಮ್ಕಾ ಬಂದು ಟ್ವೆಲ್ ಟು ಫಿಫ್ಟೀನ್ ಗ್ರಾಮ್ಸಿಗೆ ಆಗುತ್ತೆ. ಲಾಂಗ್ ಹಾರ ಅರೌಂಡ್ ಥರ್ಟಿ ಗ್ರಾಮ್ಸಿಗೆ ಬರುತ್ತೆ. ಸೊ ಕಂಪ್ಲೀಟ್ ನಾಲ್ಕು ಜ್ಯುವೆಲ್ರಿ ಡಿಸೈನು ಬರೀ ಅರವತ್ತೇಳು ಗ್ರಾಮ್ಸ್ ಅಲ್ಲಿ ಸಿಗ್ತಿರೋವಂಥದ್ದು. ಇವತ್ತಿನ ಕಲೆಕ್ಷನ್ಸ್ ಆಲ್ಮೋಸ್ಟ್ ಎಲ್ಲಾ ಕಲೆಕ್ಷನ್ಸು ಬಂದು ಕನಕ ಗೋಲ್ಡ್ ಮೈಸೂರು ಇಲ್ಲಿ ಅವೈಲೇಬಲ್ ಇರುವಂತಹ ಡಿಸೈನ್ಸ್ಗಳನ್ನೇ ತೋರಿಸ್ತಾ ಇದ್ದೀನಿ. ಇದು ನೋಡಿ, ಇದು ಮೂರು ಡಿಸೈನ್ ಬಂದಿದೆ, ಚೋಕರ್, ನೆಕ್ಲೆಸ್ ಮತ್ತೆ ಲಾಂಗ್ ಹಾರ. ಇದರ ಗ್ರಾಮ್ಸ್ ನೋಡೋದಾದ್ರೆ ಕೇವಲ ಐವತ್ತೆರಡು ಗ್ರಾಮ್ಸ್ ಅಲ್ಲಿ ಅವೈಲೇಬಲ್ ಇರುವಂತದ್ದು. So day by day gold rate ಜಾಸ್ತಿ ಆಗ್ತಿರೋದ್ರಿಂದ ಆದಷ್ಟು Light Weight ಗ್ರಾಮ್ಸ್ ಅಲ್ಲಿ ನಾವು ಯಾವ ರೀತಿಯ ಗೋಲ್ಡ್ಗಳನ್ನ, ಡಿಸೈನ್ಸ್ಗಳನ್ನ ಪರ್ಚೇಸ್ ಮಾಡ್ಬೋದು ಅನ್ನೋದಕ್ಕೆ, because ಗೋಲ್ಡ್ಗೆ ಜಾಸ್ತಿ ಇನ್ವೆಸ್ಟ್ ಮಾಡಕ್ಕೆ ಆಗ್ತಿಲ್ಲ, ಅಂದ್ರೆ ತುಂಬಾ ಗ್ರಾಮ್ಸ್ ಇರುವಂತದ್ದು ತಗೊಳಕ್ ಆಗ್ತಿಲ್ಲ. ಆದ್ರಿಂದ ಇವಾಗೆಲ್ಲ ಲೇಟೆಸ್ಟ್ ಟ್ರೆಂಡ್ ಅಲ್ಲಿ, ಲೇಟೆಸ್ಟ್ ಡಿಸೈನ್ಸ್ ಅಲ್ಲಿ ಈ ರೀತಿಯ ಬ್ರೈಡಲ್ ಸೆಟ್ಸ್ಗಳು ಮತ್ತೆ Light Weight ಗ್ರಾಮ್ಸ್ ಇಂದ ಸ್ಟಾರ್ಟ್ ಆಗುವಂತಹ ಜ್ಯುವೆಲರಿ ಕಲೆಕ್ಷನ್ಸ್ಗಳು ಬಂದಿದೆ ಅಂತಾನೆ ಹೇಳ್ಬೋದು. ಇದು ಕೂಡ ಅಷ್ಟೇ, ಒಂಥರ ತುಂಬಾನೇ ಚೆನ್ನಾಗಿದೆ ಡಿಸೈನ್. ಎಲ್ಲಾ ರೀತಿಯ ಡಿಸೈನ್ಸ್ಗಳು ಒಂದೇ ಆ, ಇದಲ್ಲಿ ನೀವು ತಗೋಬಹುದು ಅಂತಾನೆ ಹೇಳ್ತೀನಿ. ಇದು ನೋಡಿ, ಡಬಲ್ ಲೇಯರ್ ಅಲ್ಲಿ ಇರುವಂತಹ ಲಾಂಗ್ ಹಾರ ಮತ್ತೆ ಇದಕ್ಕೆ ಮ್ಯಾಚಿಂಗ್ ಚಾಂದ್ಬಾಲಿ ಇಯರಿಂಗ್ಸ್ ಮತ್ತೆ ನೆಕ್ಲೆಸ್ ಬಂದಿದೆ. ಕಂಪ್ಲೀಟ್ ಆಗಿ ಸೆಟ್ ಬಂದು ಕೇವಲ ಫಿಫ್ಟಿ ಗ್ರಾಮ್ಸ್, ಐವತ್ತು ಗ್ರಾಮ್ಸ್ ಅಲ್ಲಿ ಅವೈಲೇಬಲ್ ಇರುವಂತಹ ಡಿಸೈನ್. ಒಂಥರ ಯೂನಿಕ್ ಆಗಿದೆ. ಎರಡೂ ಬಂದು ನೆಕ್ಲೆಸ್ ಬಂದು ಡಬಲ್ ಲೇಯರ್ ಅಲ್ಲಿ ಇರುವಂತದ್ದು, ಆ ಲಾಂಗ್ ಹಾರ ಕೂಡ ಬಂದು ಡಬಲ್ ಲೇಯರ್ ಅಲ್ಲಿ ಇರುವಂತದ್ದು. ಇದಕ್ಕೆ ಮ್ಯಾಚ್ ಆಗೋ ರೀತಿ ಚಾಂದ್ಬಾಲಿ ಇಯರಿಂಗ್ಸ್ ಬಂದಿದೆ. ನೀವು ನೆಕ್ಲೆಸ್ ನೋಡೋದಾದ್ರೆ ಅರೌಂಡ್ ಫಿಫ್ಟೀನ್ ಗ್ರಾಮ್ಸಿಗೆ ಬರುತ್ತೆ. ಮತ್ತೆ ಫಿಫ್ಟೀನ್ ಗ್ರಾಮ್ಸ್ ಲಾಂಗ್ ಹಾರ ಬಂದು ಅರೌಂಡ್ ಥರ್ಟಿ ಗ್ರಾಮ್ಸಿಗೆಲ್ಲ, ಥರ್ಟಿ ತರ್ಟಿ ಫೈವ್ ಗ್ರಾಮ್ಸಿಗೆ ಬರುತ್ತೆ. ಇನ್ನು ಚಾಂದ್ಬಾಲಿ earrings around five to six ಗ್ರಾಮ್ಸಿಗೆ ನಿಮಗೆ ಇದು ಬರುತ್ತೆ. ಇದು ಬಂದು ರತನ್ ಜುವೆಲ್ಸ್ ಇಲ್ಲಿ ಅವೈಲೇಬಲ್ ಇರುವಂತಹ ಡಿಸೈನ್. ನೀವು ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಅಂತ ಹೇಳಿದ್ರೆ ಆದಷ್ಟು ಫ್ಲೆಕ್ಸಿಬಲ್ ಇರುತ್ತೆ ಮತ್ತೆ ಲೈಟ್ ವೇಟ್ ಇರುತ್ತೆ. ಅಂದ್ರೆ ರಫ್ನೆಸ್ ಇರಲ್ಲ ನೈನ್ ಒನ್ ಸಿಕ್ಸ್ ಹಾಲ್ಮಾರ್ಕ್ ಅಲ್ಲಿ. ಮತ್ತೆ ಲೈಟ್ ವೇಟ್ ಗ್ರಾಮ್ಸ್ ಇರೋದ್ರಿಂದ ನೀವು ಈಸಿಯಾಗಿ ಕ್ಯಾರಿ ಮಾಡ್ಬೋದು, ಬಟ್ ಕೇರ್ಫುಲ್ ಆಗಿ ಹ್ಯಾಂಡಲ್ ಮಾಡಬೇಕು ಅಷ್ಟೇ. ಇದು ನೋಡಿ, ಲಾಂಗ್ ಹಾರ ಮತ್ತೆ ನೆಕ್ಲೆಸ್ ಮತ್ತೆ ಚಾಂದ್ವಾಲಿ ಇಯರಿಂಗ್ಸ್ ಟೈಪ್ ಅಲ್ಲಿ ಇರುವಂತಹ ಇಯರಿಂಗ್ಸ್ ಕೇವಲ ನಲ್ವತ್ನಾಲ್ಕು ಗ್ರಾಮ್ಸ್ ಅಲ್ಲಿ ನಿಮಗೆ ಮೂರು ಜ್ಯುವೆಲ್ರಿ ಡಿಸೈನ್ಸ್ಗಳನ್ನ ಬೈ ಮಾಡ್ಬೋದು. ಚಾಂದ್ಬಾಲಿ ಇಯರಿಂಗ್ಸ್ ಕೂಡ ತುಂಬಾನೇ ಚೆನ್ನಾಗಿದೆ, ನೋಡ್ತಾ ಇರ್ಬೋದು ನೀವು. ಡಿಸೈನ್ಸ್ಗಳು ಕೂಡ ಒಂದಕ್ಕಿಂತ ಒಂದು ತುಂಬಾನೇ ಯೂನಿಕ್ ಆಗಿರುವಂತಹ ಬ್ರೈಡಲ್ ಸೆಟ್ಸ್ ಅಂತಾನೆ ಹೇಳ್ತೀನಿ. ನಿಮ್ಗೆ ಆದಷ್ಟು ಲೈಟ್ ವೇಟ್ ಗ್ರಾಮ್ಸ್ ಅಲ್ಲಿ ಬ್ರೈಡಲ್ ಸೆಟ್ಸ್ಗಳು ಬೇಕು ಅಂತ ಹೇಳಿದ್ರೆ ಈ ವಿಡಿಯೋನ ತಪ್ಪದೆ ನೋಡಿ. I hope ನಿಮ್ಗೂ ಕೂಡ ಈ ವಿಡಿಯೋ ತುಂಬಾನೇ ಇಷ್ಟ ಆಗುತ್ತೆ ಅನ್ಕೊಂಡಿದ್ದೀನಿ, ಮತ್ತೆ ಯೂಸ್ ಆಗುತ್ತೆ ಕೂಡ. ಯಾರಾದ್ರೂ ಡಿಸೈನ್ಸ್ಗಳು ಲೈಟ್ ವೇಟ್ ಗ್ರಾಮ್ಸ್ ಅಲ್ಲಿ ಹುಡುಕ್ತಿದ್ದೀರಾ ಅಂತ ಹೇಳಿದ್ರೆ ನಿಮ್ಗೂ ಕೂಡ ಈ ಡಿಸೈನ್ಸ್ಗಳು ಇಷ್ಟ ಆಗ್ಬೋದು ಮತ್ತೆ ಬೈ ಮಾಡ್ಬೋದು. ಇದು ಬಂದು ರತನ್ ಜುವೆಲ್ಸ್ ಇಲ್ಲಿ ಅವೈಲೇಬಲ್ ಇರುವಂತದ್ದು. ನಿಮ್ಗೆ ಏನಾದ್ರೂ ಡೌಟ್ ಇದೆ ಅಂತ ಹೇಳಿದ್ರು ಕೂಡ ನನಗೆ ಕಮೆಂಟ್ ಅಲ್ಲಿ ತಿಳಿಸ್ಕೊಡಿ. ಇದು ಡಬಲ್ ಲೇಯರ್ ಅಲ್ಲಿ ಇರುವಂತಹ ಇನ್ನೊಂದು ಲಾಂಗ್ ಹಾರ ತೋರಿಸ್ತಾ ಇದೀನಿ, ನೀವು ನೋಡ್ತಾ ಇರ್ಬೋದು. ನೆಕ್ಲೆಸ್ ಮತ್ತೆ ಲಾಂಗ್ ಹಾರ, ಇದಕ್ಕೆ ಮ್ಯಾಚಿಂಗ್ ಜುಮ್ಕಾ, ಡಿಸೈನರ್ ಜುಮ್ಕಾ ಬಂದಿದೆ. ಇದು ಕಂಪ್ಲೀಟ್ ಟೂ ಲೈನ್ ಸೆಟ್ ಬಂದು ನಿಮ್ಗೆ ಅರವತ್ತ ನಾಲ್ಕು ಗ್ರಾಮ್ಸ್ ಅಲ್ಲಿ ಇರ್- ಇರುವಂತದ್ದು. ನೆಕ್ಲೆಸ್ ಗ್ರಾಮ್ಸ್ ಬಂದು ಹದಿನೇಳು ಗ್ರಾಮ್ಸ್ ಅಲ್ಲಿ ಇದೆ. ಮತ್ತೆ ಟೂ ಲೈನ್ ಲಾಂಗ್ ಹಾರಂ ನೋಡೋದಾದ್ರೆ ಇದ್ರ ಗ್ರಾಮ್ಸ್ ಬಂದು ಮೂವತ್ನಾಲ್ಕು ಗ್ರಾಮ್ಸ್ ಅಲ್ಲಿ ಇರುವಂತದ್ದು. ಮತ್ತೆ ಜುಮ್ಕಾ, ಡಿಸೈನರ್ ಜುಮ್ಕಾ ನೋಡೋದಾದ್ರೆ ಅದು ಬಂದು ಹನ್ನೆರಡು ಗ್ರಾಮ್ಸ್ ಅಲ್ಲಿ ಅವೈಲೇಬಲ್ ಇರುವಂತದ್ದು. ಸೊ ಎಲ್ಲ ಕಂಪ್ಲೀಟ್ ಆಗಿ ಬಂದು ಟೂ ಲೈನ್ ಸೆಟ್ ಅಂತಾನೆ ಹೇಳ್ಬೋದು. ಡಬಲ್ ಲೇಯರ್ ಅಲ್ಲಿ ಇರುವಂತಹ ನೆಕ್ಲೆಸ್ ಮತ್ತೆ ಲಾಂಗ್ ಹಾರ, ಇದಕ್ಕೆ ಮ್ಯಾಚ್ ಆಗೋ ರೀತಿ ಒಂದು ಜುಮ್ಕಾಸ್ ಬಂದಿದೆ. ನಿಮ್ಗೆ ಜುಮ್ಕಾ ಬೇ ಬೇರೆ ಡಿಸೈನ್ ಬೇಕು ಅಂತ ಹೇಳಿದ್ರು ಕೂಡ ನೀವು ಮಾಡಿಸ್ಕೋಬಹುದು. ನೆಕ್ಸ್ಟ್ ಕಂಪ್ಲೀಟ್ ಸೆಟ್ ಕೇವಲ ಐವತ್ತು ಗ್ರಾಮಲ್ಲಿ, ನಲ್ವತ್ತೊಂಬತ್ತು ಗ್ರಾಮಲ್ಲಿ ಮೂರು ಡಿಸೈನ್ಸ್ ಇರುವಂತ ತೋರಿಸ್ತಾ ಇದೀನಿ ನೋಡಿ. ಐವತ್ತು ಗ್ರಾಮ್ಸಿಗೆ ಒಂದು ಡಿಸೈನ್ ಮಾಡಿಸ್ಕೊಳ್ಳೋದಕ್ಕಿಂತ ಮೂರು ಡಿಸೈನ್ ಜ್ಯುವೆಲ್ರಿ ಡಿಸೈನ್ಸ್ಗಳನ್ನ ನೀವು ಮಾಡಿಸ್ಕೋಬಹುದು. ಚೋಕರ್, ನೆಕ್ಲೆಸ್ ಮತ್ತೆ ಲಾಂಗ್ ಹಾರ ಬಂದಿದೆ. ತುಂಬಾನೇ ಚೆನ್ನಾಗಿದೆ ಡಿಸೈನ್. ಲೈಟ್ ವೆಯ್ಟ್ ಗ್ರಾಮ್ಸ್ ಅಂತಾನೆ ಹೇಳ್ಬೋದು. ಕೇವಲ ನಲ್ವತ್ತೊಂಬತ್ತು ಗ್ರಾಮ್ಸ್ ಅಲ್ಲಿ ಅವೈಲೇಬಲ್ ಇದೆ. ಇದು ಕೂಡ ಅಷ್ಟೇ ಬಂದು ಕನಕ ಗೋಲ್ಡ್ ಮೈಸೂರು ಇಲ್ಲಿ ಅವೈಲೇಬಲ್ ಇರುವಂತಹ ಡಿಸೈನ್ಸ್ಗಳು.
ನೈನ್ ಒನ್ ಸಿಕ್ಸ್ ಹಾಲ್ ಮಾರ್ಕ್ ಅಲ್ಲಿ ಇದೆ. ತುಂಬಾನೇ ಚೆನ್ನಾಗಿದೆ ಡಿಸೈನ್ಸ್ಗಳು. ಮತ್ತೆ ನಿಮ್ಗೆ ಒಂದು ಐಡಿಯಾ ಬರುತ್ತೆ, ಯಾವ ರೀತಿಯ ಬ್ರೈಡಲ್ ಸೆಟ್ಸ್ ಬರ್ಬೋದು, ಯಾವ ರೀತಿಯ ಕಲೆಕ್ಷನ್ಸ್ ಬರ್ಬೋದು, ಯಾವ ಯಾವ್ದಕ್ಕೆ ಎಷ್ಟೆಷ್ಟು ಗ್ರಾಮ್ಸ್ ಹಾಕಿದ್ರೆ ನಿಮ್ಗೆ ಕಂಪ್ಲೀಟ್ ಜ್ಯುವೆಲ್ರಿ ಸೆಟ್ ಬರುತ್ತೆ ಅನ್ನೋದು ನಿಮ್ಗೆ ಈ ವಿಡಿಯೋದಲ್ಲಿ ಸ್ವಲ್ಪ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೊಂಡಿದೀನಿ. Because ನೀವು ನೋಡ್ತಾ ಇದ್ದೀರಾ, ಚೋಕರ್ ಎಷ್ಟು ಗ್ರಾಮ್ಸ್ ಇರ್ಬೋದು, ಮಿನಿಮಮ್ ನೆಕ್ಲೆಸ್ ಎಷ್ಟು ಗ್ರಾಮ್ಸ್ ಇರ್ಬೋದು, ಲಾಂಗ್ ಹಾರಾಗಿ ಎಷ್ಟು ಗ್ರಾಮ್ಸ್ ಹಾಕಿದ್ರೆ ಚೋಕರ್ ಅಥವಾ ಜುಮ್ಕಾ, ಬ್ಯಾಂಗಲ್ ಈ ರೀತಿಯ ಕಲೆಕ್ಷನ್ಸ್ಗೆ ಎಷ್ಟೆಷ್ಟು ಗ್ರಾಮ್ಸ್ ಆಗುತ್ತೆ ಅನ್ನೋದು ಸ್ವಲ್ಪ ಐಡಿಯಾ ಬಂದಿರುತ್ತೆ ನಿಮಗೆ. ನೆಕ್ಸ್ಟ್ ಇದು ಕಂಪ್ಲೀಟ್ ಬ್ರೈಡಲ್ ಸೆಟ್ ಕೂಡ ಇದು ಇದು ಕೂಡ ಅಷ್ಟೇ ಫಿಫ್ಟಿ ಸೆವೆನ್ ಗ್ರಾಮ್ಸ್ ಅಲ್ಲಿ ಅವೈಲೇಬಲ್ ಇರುವಂತದ್ದು. ತುಂಬಾನೇ ಚೆನ್ನಾಗಿದೆ ಡಿಸೈನ್ ಇದು, ಒಂಥರ ಯೂನಿಕ್ ಆಗಿದೆ. ಕೆಳಗಡೆ ಲಾಂಗ್ ಹಾರ ನೋಡ್ತಾ ಇರ್ಬೋದು, ಕೆಳಗಡೆ ಎಮರಾಲ್ಡ್ ಬಿಡ್ಸ್ ಹಾಕಿದ್ದಾರೆ. ಮತ್ತೆ ಚೋಕರ್ ಮತ್ತೆ ನೆಕ್ಲೆಸ್ ಅಲ್ಲಿ ಗೋಲ್ಡ್ ಬಾಲ್ಸ್ನೇ ಹಾಕಿದ್ದಾರೆ, ಗೋಲ್ಡ್ ಗುಂಡುನೇ ಹಾಕಿದ್ದಾರೆ. ನಿಮಗೆ ಬೇಡ ಅಂತ ಹೇಳಿದ್ರೆ ಮ್ಯಾಚಿಂಗ್ ಆಗಿ ಕೂಡ ರೂಬಿ ಬಿಡ್ಸ್ ಅಥವಾ ಎಮರಾಲ್ಡ್ ಬಿಡ್ಸ್ ಈ ರೀತಿಯ ಕಲೆಕ್ಷನ್ಸ್ ಅಥವಾ ಪರ್ಲ್ ಕಾಂಬಿನೇಷನ್ ಅಲ್ಲಿ ಪರ್ಲ್ ಬಿಡ್ಸ್ನ ಸಹ ನೀವು ಇದಕ್ಕೆ ಹಾಕ್ಸ್ಕೋಬಹುದು. ಮತ್ತೆ ಇವತ್ತಿನ ಕಂಪ್ಲೀಟ್ ಬ್ರೈಡಲ್ ಸೆಟ್ಸ್ ಕಲೆಕ್ಷನ್ಸ್ ಬಂದು ರತನ್ ಜುವೆಲ್ಸ್ ಮತ್ತೆ ಕನಕ ಗೋಲ್ಡ್ ಮೈಸೂರು ಇಲ್ಲಿ ಅವೈಲೇಬಲ್ ಇರುವಂತಹ ಕಲೆಕ್ಷನ್ಸ್ಗಳನ್ನ ನಿಮಗೆ ತೋರಿಸ್ತಾ ಇದ್ದೀನಿ. ಮತ್ತೆ ಹೇಗ್ ಬೈ ಮಾಡೋದು, ವಿಸಿಟ್ ಮಾಡೋದು ಅಂತ ಕೇಳೋದಾದ್ರೆ, ಇವರು ಶಾಪ್ ಬಂದು ಮೈಸೂರಲ್ಲಿ ಇರುವಂತದ್ದು. ನೀವು ಪರ್ಸ್ನಲಿ ಕೂಡ ಹೋಗಿ ಶಾಪ್ನ ಕೂಡ ವಿಸಿಟ್ ಮಾಡಿ ಅಲ್ಲಿ ಕೂಡ ನೋಡಿ ಬೈ ಮಾಡ್ಬೋದು. ಆನ್ಲೈನ್ ಫೆಸಿಲಿಟಿ ಕೂಡ ಇದೆ. ಆನ್ಲೈನ್ ಅಲ್ಲಿ ವಿಡಿಯೋ ಕಾಲಿಂಗ್ ಫೆಸಿಲಿಟಿ ಕೂಡ ಇದೆ. ನೀವು ವಿಡಿಯೋ ಕಾಲ್ ಮಾಡಿದ್ರೆ ಅವರು ನಿಮ್ಗೆ ಯಾವ ರೀತಿಯ ಡಿಸೈನ್ಸ್ಗಳು ಬೇಕೋ ಅದನ್ನು ಕೂಡ ತೋರಿಸ್ತಾರೆ. ಇವತ್ತಿನ ಈ ಕಲೆಕ್ಷನ್ಸ್ ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಂಡಿದೀನಿ. ನನ್ನ ನೆಕ್ಸ್ಟ್ ವಿಡಿಯೋಗಳಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.